ಎರಡೆರಡು ವರ್ಷ ಕೆಲಸ ಮಾಡೋದು ಕಾಂಟ್ರಾಕ್ಟರ್. ಅದ್ರ ಮ್ಯಾಗ ಇಂಜಿನಿಯರ್ಸ್ ಐತೇನ್ರಿ ಈಗ ಅದ್ರ ಮ್ಯಾಗ ನಮ್ ಇಂಜಿನಿಯರ್ಗಳು ಏನ್ ಮಾಡ್ತಿರ್ತಾರ? ಹಾ, ಅವ್ರಿಗೆ ಒಂದೊಂದು ವರ್ಷ ವರ್ಷ ಎರಡೆರಡು ವರ್ಷ ಅವ್ನ ಕೆಲಸ ಮಾಡ್ಲಂದ್ರ ಅವ್ನ್ ನೋಟಿಸ್ ಕೊಡ್ಬೇಕು, ಅವ್ನ್ ತೆಗೆದು ಮತ್ತೆ ಏನ್ ಮಾಡ್ತಾರ್ರಿ? ಕಾಂಟ್ರಾಕ್ಟ್ ಹಾಕ್ತಾರ ಯಾರ್ದ ಹೆಸರು ಮ್ಯಾಗ, ಯಾರಿಗ ಮಾರ್ಕೋತಾರ. ಈಗ ಇಲ್ಲಿ ಇಂದಿರಾನಗರದಾಗ ನಾ ಕಾಯಿ ಹೊಡೆದು ಒಂದು ವರ್ಷ ಆಯ್ತ್ರಿ. ಅವ್ನ ಹೆಸರು ಸಿದ್ದರಾಯ ಗಾಡಿ ಹೊಡ್ರಿ ಕೊಟ್ಟ ಅವ್ನ್ ಒಂದ್ ವರ್ಷ ಆದ್ರೂ ಇನ್ನ ಕೆಲಸ ಮಾಡಿಲ್ಲ. ಮತ್ತೆ ಏನ್ ವ್ಯವಸ್ಥೆ ಜನ ಇಲ್ಲ ಬಿಡ, ಯಾಕೆ ಬಿಡ್ತಾರ ಅವ್ರು ನಮಗ್? ಎಲ್ಲಾ ವ್ಯವಸ್ಥೆ ಹಂಗಾಗೈತಿ. ಮತ್ ಒಂದ್ ವರ್ಷ ಒಂದೊಂದ್ ವರ್ಷ ವರ್ಷ ಎರಡು ವರ್ಷ ಮತ್ ಏನ್ ಮಾಡುದ್ರಿ? ಮಳೆಗಾಲದಾಗ ಚಾಲು ಮಾಡುದು. ಅದ್ರ ಲೌಕಿಕ ಇರ್ಬೇಕಲ್ಲ ಅದ. ಈಗ ಸುರ್ಗುಪ್ಪಿ ರೋಡ್ ಹೋಗಿ ನೋಡ್ರಿ, ಸುರ್ಗುಪ್ಪಿ ರೋಡ ಫೋಟೋ ಹೊಡೀರಿ. ಅವ ಯಾವಾಗ ಚಾಲು ಮಾಡಿದ, ಅವ ಯಾವಾಗ ನಾ ಗುದ್ಲಿ ಪೂಜೆ ಮಾಡಿ ಹಾಕಿನಿ. ಇದು ಸತ್ಯಾಂಶ ಐತಿ, ಇದು ಸುಳ್ಳು ಏನ್ರ ನೀವು ಏನ್ರ ಮಾತಾಡಕ್ ಹೋಗ್ಬೇಡ್ರಿ. ಸತ್ಯಾಂಶ ನಾವು ಯಾವಾಗ ಕೈ ಹೊಡೆದಿ, ಯಾವಾಗ ಚಾಲು ಮಾಡಿದ, ಈಗ ಅದ್ರ ಪರಿಸ್ಥಿತಿ ಏನಾಗೈತಿ? ಚಾಲು ಆಗಿ ಒಂದು ತಿಂಗಳನ್ಯಾಗ ಅದನ್ನೆಲ್ಲಾ ಬಾದಾಗಿತ್ತು ರೋಡ್. ಹತ್ತು ವರ್ಷ ಹೆಂಗ್ ಹೋಗುದ? ರೊಕ್ಕ ಮಾತ್ರ ನಾಲ್ಕು ಕೋಟಿ ಐತಿ ಅದ. ಮತ್ತ ಬ್ರಿಡ್ಜ್ ಒಂದು ಕಟ್ಟಾತಾರ ಸಿರುಗುಪ್ಪಿ ಮಧ್ಯದಾಗ, ಉಗಾರ ಸಿರುಗುಪ್ಪಿ ಮಧ್ಯದಾಗ ನೋಡಿದಿರಿ. ಇದು ಬ್ಯಾಸಿಗೆಗೆ ಯಾಕೆ ಚಾಲು ಮಾಡ್ಲಿಲ್ಲ? ನಂದೆಲ್ಲ ತಗೋರಿ ಇದು ಸ್ಟೇಟ್ಮೆಂಟ್. ಯಾಕೆ ಬ್ಯಾಸಿಗೆಗೆ ಯಾಕೆ ಚಾಲು ಮಾಡ್ಲಿಲ್ಲ ಗುರುಗಳವ್ರ? ಎಲ್ಲಾರ್ಗು ಹೇಳ್ತಾರ ನಾನು ಟಿವಿ ಮಾಧ್ಯಮದವ್ರು. ಬ್ಯಾಸಿಗೆಗೆ ಯಾಕೆ ಚಾಲು ಮಾಡ್ರಿ? ಈಗ ಮಳೆಗಾಲದಾಗ ನೀರ್ ಹೆಂಗ್ ನಿಂತ ಆ ಫೋಟೋ ಹೊಡ್ಕೋರ, ಅದನ್ನ ಫೋಟೋ ಹೊಡ್ಕೊಂಡ್ ಫೋಟೋ ಸಕಟ್ ಪೇಪರ್ದಾಗ ಹಾಕ್ರಿ ಎಲ್ಲಾ. ಈಗ ನಮ್ಮ ನಮ್ಮಲ್ಲಿ ಯಾವಾಗೂ ಬ್ಯಾಸಿಗ್ಯಾಗ ಗಪ್ ಹುಟ್ಟುದ್ರಿ. ಮಳೆಗಾಲ ಚಾಲು ಆಯ್ತಂದ್ರ ಕೆಲಸ ಮಾಡುದು, ಮಳೆಗಾಲ ಚಾಲು ಆದ್ರೆ ಕೆಲಸ ಮಾಡುದು. ಅದ್ ಕೆಲಸ ಯಾಕೆ ಉಳಿತೈತಿ? ಅಸ್ಫಾಲ್ಟ್ ಅದು ಹೆಂಗ್ ನಿಲ್ತೈತಿ?
ಮತ್ತು ರಾತ್ರಿ ಮೋಟ್ರ್ ಸೈಕಲ್ದವ್ರು ಒಂದು ಎರಡು ಮಂದಿ ಬಿದ್ದರು.
ಹೌದ್ರಿ, ಮತ್ ಅದು ಬಬ್ಬರಿ ಅದ್ರೆಲ್ಲ ಇವ್ರೆಲ್ಲ. ಮತ್ತ್ ನಮ್ engineer A double E education engineer ಅವ್ರ ಮ್ಯಾಗ ನಿಯಂತ್ರಣ ಇಲ್ಲ. ಮಲಗಿರ್ತಾರ ನಮ್ಮ ಇಂಜಿನಿಯರ್ ಮಲಗಿರ್ತಾರು. ನಾನು ನೋಡಪ್ಪ ಸ್ಪಷ್ಟವಾಗಿ ಹೇಳ್ತೀನಿ, ಆ ಬಿ ಆರ್ ಪಾಟೀಲ್ ಹೇಳಿದ್ರಲ್ಲ, ಅವ್ರ ಅಪ್ಪನ ನಂದು ಪರಿಸ್ಥಿತಿ ಆಗೈತಿ. ಬಿ ಆರ್ ಪಾಟೀಲ್ ಹೇಳಿದಾರ ಇಲ್ಲ, ಏನೇ ಹೇಳ್ತಾರೆ ಅದೇನ್ ಸುಳ್ಳಲ್ಲ, ಅದು ಖರೇನ ಐತೆ ಅದು.
ಹೌದೌದು.
ನಂದು ತಗೋರಿ ಅದನ್ನ. ರಾಜು ಕಾಗೆ ಅವರು ಬಿ ಆರ್ ಪಾಟೀಲ್ಗೆ ಆ ಸಾಥ್
ಬೆಂಬಲ ಕೊಟ್ಟು.
ಬೆಂಬಲಿಸು. ಮತ್ತ ಇದನ್ನ ನನ್ನ ಎರಡೆರಡು ವರ್ಷ ಆಯ್ತ್ರಿ ಕಾಯಿ ಹೊಡೆದು. ವಿಶೇಷ ಅನುದಾನ ಕೊಟ್ರೆ ಇದನ್ನ ತಗೋರಿ ನೀವು, ಸೀರಿಯಸ್ ಐತಿ ಇಲ್ಲಿ ಇವೆಲ್ಲ. ವಿಶೇಷ ಅನುದಾನ ಮುಖ್ಯಮಂತ್ರಿ ವಿಶೇಷ ಅನುದಾನ ಇಪ್ಪತ್ತೈದು ಕೋಟಿ ಕೊಟ್ಟರು. ಇಪ್ಪತ್ತೈದು ಕೋಟಿದಲ್ಲಿ ಹನ್ನೆರಡು ಕೋಟಿ ರೂಪಾಯಿ ರಸ್ತೆ ತಗೊಳ್ಳಿ, ಹದಿಮೂರು ಕೋಟಿ ರೂಪಾಯಿ ಸಮುದಾಯ ಭವನ ತಗೊಳ್ಳಿ, ಹದಿಮೂರು ಕೋಟಿ ರೂಪಾಯಿ ಎರಡು ವರ್ಷ ಆಯ್ತು ನಮಗೆ. ಎಂದ ಕೊಟ್ಟಿದ್ದಾರೆ ಅದನ್ನ ಅನುದಾನ, ಎಂದು ನಾವು ಪ್ರಪೋಸಲ್ ಕೊಟ್ಟಿದ್ದೀವಿ, ಇದುವರೆಗೆ ವರ್ಕ್ ಆರ್ಡರ್ ಕೊಟ್ಟಿಲ್ಲ. ಯಾಕೆ? ಹದಿಮೂರು ಕೋಟಿ ರೂಪಾಯಿ ಮುಖ್ಯಮಂತ್ರಿಯ ವಿಶೇಷ ಅನುದಾನದಲ್ಲಿ ಎಪ್ಪತ್ತೆರಡು ಸಮುದಾಯ ಭವನಗಳಿಗೆ ಇನ್ನೂವರೆಗೆ ವರ್ಕ್ ಆರ್ಡರ್ ಕೊಟ್ಟಿಲ್ಲ. ಇಪ್ಪತ್ತೈದು ಮೂವತ್ತು ಇದೆ. ಈಗ ನಾನು ಇವ್ರು ಕೇಳಿ, ನಾನು ವಾಲಿಯವರಿಗೆ ಇಪ್ಪತ್ತೈದು ಕೊಟ್ಟಿದ್ದೇವ್ರಿಗೆ ಉಳಿದು ಯಾಕ ಎರಡೆರಡು ವರ್ಷ ಬೇಕು ಒಂದ್ ಕೆಲಸ ಮಾಡ್ಲಕ್ಕ?
ಇದು ಎಲ್ಲ ವ್ಯವಸ್ಥೆ ಅನ್ನೋದು ಎಲ್ಲ ರಾಜ್ಯದಲ್ಲಿ ಅಡ್ಮಿನಿಸ್ಟ್ರೇಷನ್ ಆಡಳಿತ ಸಂಪೂರ್ಣ ವಿಫಲವಾಗಿದೆ. ನನಗೆ ಮನಸ್ಸಿಗೆ ನೋವಾಗಿದೆ. ನಾನು ರಾಜೀನಾಮೆ ಕೊಡುವ ನಿಟ್ಟಿನಲ್ಲಿ ನನ್ನ ಮನಸ್ಥಿತಿ ಬಂದಿದೆ. ನಾನು ಎರಡು ದಿನದಲ್ಲಿ ಹೋಗಿ ಮುಖ್ಯಮಂತ್ರಿ ಭೇಟಿಯಾಗಿ ರಾಜೀನಾಮೆ ಕೊಟ್ಟರು ಅದಕ್ಕೇನು ಬಹಳ ಆಶ್ಚರ್ಯ ಇಲ್ಲ.
ಸರ್, ವರ್ಕ್ ಆರ್ಡರ್ ಯಾಕೆ ಕೊಡ್ತಾ ಇಲ್ಲ ಸರ್ಕಾರದಿಂದ ಅಂತ?
ಅದನ್ನ ನಾನ್ ನಿಮಗ್ ಕೇಳ್ತಾ ಇದ್ದೀನಿ, ಸರ್ಕಾರದವ್ರು ಯಾಕೆ ಕೊಡ್ತಾರೆ? ಎರಡು ವರ್ಷ ಆಯ್ತು ನಾ ಪ್ರಪೋಸಲ್ ಕೊಟ್ಟ.
ಏನ್ ಸರ್, ಹಣಕ್ಕಾಗಿ ಬೇಡಿಕೆ ಇಡ್ತಾ ಬೇಡಿಕೆ ಇಡ್ಕ ಇಡ್ತಾ ಇದಾರ ಅಥವಾ
ಅದೇನ್ ದೇವ್ರಿಗೆ ಗೊತ್ತಪ್ಪ. ಈಗ ಅವ್ನ್ ಬಿ ಆರ್ ಪಾಟೀಲ್ ಹೇಳಿದಾರು, ನಮ್ಮಲ್ಲಿ ಹಂಗ ಆತಿರ್ಬೇಕು ಮತ್ತ.
ಬಿ ಆರ್ ಪಾಟೀಲ್ ಅವ್ರು ಹೇಳ್ತಾ ಇದಾರೆ ಸರ್ ಅದಕ್ಕಂತ ಸರ್.
ಎರಡೆರಡು ವರ್ಷ ಕೊಡ್ತೀನಿ ಇದ್ರ ಅರ್ಥ ಏನ?